ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ 7.1ರಲ್ಲಿ ಪ್ರಶ್ನೆ 8ನ್ನು ನೋಡೋಣ. P 2, -3 ಮತ್ತು Q 10, y ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ, ಅಂದರೆ ಇಲ್ಲಿ ಡಿ ಬೆಲೆಯನ್ನು ಕೊಟ್ಬಿಟ್ಟಿದೆ. ನಾವು ಡಿ ಬೆಲೆ 10 ಮಾನಗಳಾದರೆ ವೈಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ವೈಯನ್ನು ನಾವು ಕಂಡುಹಿಡಿಬೇಕು ಅಂತಂದೇಳಿ ಕೇಳಿರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಒಂದು ರೇಖೆಯನ್ನು ನಾವು ಇಟ್ಕೊಳ್ಳೋದಾದರೆ ಇದನ್ನು ಪಿ ಅಂತ ತಗೊಳ್ಳೋಣ, ಇದನ್ನು ಕ್ಯೂ ಅಂತ ಇಟ್ಕೊಳ್ಳೋಣ. 2, -3 ಹಾಗೆಯೇ 10, y ಇದು ನಮಗೆ ಬೆಲೆ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಈ ಪಿ ಮತ್ತು ಕ್ಯೂವಿನ ಮಧ್ಯೆ ಇರ್ತಕ್ಕಂಥ, ಪಿ ಇಂದ ಕ್ಯೂಗೆ ಇರ್ತಕ್ಕಂಥ ದೂರವನ್ನು 10 ಮಾನಗಳು ಅಂತಂದೇಳಿ ಕೊಟ್ಟಿದ್ದಾನೆ. ಹಾಗಿದ್ಮೇಲೆ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ ನಾವು ವೈನ ಬೆಲೆಯನ್ನು ಕಂಡುಹಿಡಿಬೇಕು. ವೈನ ಬೆಲೆಯನ್ನು ನೋಡೋಣ ಹೇಗೆ ದೂರದ ಸೂತ್ರದ ಪ್ರಕಾರ ನಾವು ತಗೊಳ್ಳೋಣ. ಮೊದಲನೇದಾಗಿ P 2, -3, Q 10, y ಹಾಗೆಯೇ ಡಿ 10 ಅಂತ ಇಟ್ಕೊಳ್ಳೋಣ ಕೊಟ್ಟಿರ್ತಕ್ಕಂಥದ್ದು. ಈಗ ದೂರದ ಸೂತ್ರ d is equal to square root of x2 minus x1 whole square plus y2 minus y1 whole square. ಅಲ್ಲಿಗೆ ಪಿ ಬೆಲೆ 2, -3, ಕ್ಯೂ ಬೆಲೆ 10, y ಇದೆ. ಆವಾಗ x1 is equal to 2, y2 is equal to -3, ಹಾಗೆಯೇ x2 is equal to 10, y2 is equal to y. ಅಲ್ಲಿಗೆ ಪಿ ಕ್ಯೂ ಅನ್ನು ಸೂತ್ರಕ್ಕೆ ಹಾಕೋಣ. X2 minus x1 whole square ಅಂದರೆ 10 ಮೈನಸ್ 2 ಹೋಲ್ ಸ್ಕ್ವಯರ್ ಪ್ಲಸ್ y, ಹಾಗೆಯೇ ಸೂತ್ರದಲ್ಲಿ ಇರ್ತಕ್ಕಂಥ ವೈ ಒಂದು, ಇದರದ್ದೊಂದು ವೈ ಇದೆ, ಮೈನಸ್ 3 ಹೋಲ್ ಸ್ಕ್ವಯರ್. ಹಾಗೆಯೇ ಇಲ್ಲಿ ನಮಗೆ 10 ಮಾನಗಳು ಡಿ ಬೆಲೆ ಏನಿದೆಯೋ ಅದನ್ನೇ ಬೇಕಾದರೆ ನಾವು ಪಿ ಕ್ಯೂ ಅಂತಲೂ ಕೂಡ ತಗೋಬೋದು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ? ಪಿ ಕ್ಯೂ ಬದಲಿ ನಾವು 10 ಅಂತಂದೇಳಿ ಬರ್ಕೋಬೋದು. ಏನು ಬರುತ್ತೆ? 10ರಾಗ 2 ಕಳೆದು ಬಿಟ್ಟರೆ 8 ಸ್ಕ್ವಯರ್ ಪ್ಲಸ್ ಇಲ್ಲಿ ವೈ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 3 ಹೋಲ್ ಸ್ಕ್ವಯರ್. ಇದನ್ನೇನು ಮಾಡೋಣ? ರೂಟ್ ಆಫ್ 8 square plus y plus 3 whole square ಬಿಡಿಸಿ ಕೂಡ ಮಾಡ್ಬೋದು, ಇಲ್ಲ ಸ್ಕ್ವೇರ್ ರೂಟ್ ತೆಗೆದಾದ್ರೂ ಕೂಡ ನಾವು ಮಾಡೋಕ್ಕೆ ಬರುತ್ತೆ. 8 ಸ್ಕ್ವೇರ್ ಅಂದರೆ 64. ವೈಯನ್ನು ಬಿಡಿಸಿದರೆ a plus b whole square is equal to a square plus b square plus 2ab. ಹಾಗೆಯೇ y plus 3 whole square y square, 3 square ಅಂತಂದು ಹೇಳಿದರೆ 9, ಮೂರೆರಡಲೆ 6 ವೈ. ಅಲ್ಲಿಗೆ y square plus 9 plus 6y. ಏನು ಮಾಡೋಣ, ಎರಡೂ ಕಡೆ ವರ್ಗ ಮಾಡಿಬಿಡೋಣ. ಎರಡೂ ಕಡೆ ವರ್ಗ ಮಾಡಿದಾಗ ಅಲ್ಲಿಗೇನಾಗುತ್ತೆ, 10 ಸ್ಕ್ವಯರ್ ಹಾಗೆಯೇ root of 64 plus y square plus 6y plus 9 whole square. ಹಾಗೆಯೇ ಸ್ಕ್ವೇರು ಸ್ಕ್ವೇರ್ ರೂಟ್ ಏನಾಗುತ್ತೆ ನಮ್ಮದು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಾಗ ಬರ್ತಕ್ಕಂಥದ್ದು ಸ್ಕ್ವಯರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಮಾಡೋಣ. 10 ಹತ್ತಲೆ 100 is equal to 64 plus y square plus 6y plus 9 ಇರ್ತಕ್ಕಂಥದ್ದು. ಹಾಗಿದ್ದರೆ ನಮಗೇನಾಗುತ್ತೆ, 10ರಲ್ಲಿ ಅಂತಂದು ಹೇಳಿದರೆ 64 ಪ್ಲಸ್ 9 ಆ ಬೆಲೆನಾದರೂ ಕೂಡ ತಗೋಬೋದು. ಇಲ್ಲ ಅಂತಂದು ಹೇಳಿದರೆ ನೇರವಾಗಿ ಈ ಕಡೆಗೆ ಬೆಲೆನಾದರೂ ಕೂಡ ಹಾಕ್ಕೋಬೋದು. ಯಾವುದನ್ನಾದರೂ ನೋಡೋಣ. ಈಗ 100 is equal to 64 plus 9 ಅಂದರೆ 9 4 13, 1 ದಶಕ 73 plus y square plus 6y ಆಯಿತು. ಇದನ್ನ ಈ ಕಡೆಗೆ ತಂದುಬಿಡೋಣ, ಆರ್ಡ್ರ್ ಪ್ರಕಾರ ಬರ್ಕೊಳ್ಳೋಣ. Y square plus 6y is plus 73 minus 100. ಅಲ್ಲಿಗೆ y square plus 6y 73 100 ಇದೆ, ಕಳೆದು ಬಿಡೋಣ. 10ರ 3 ಕಳೆದ್ರೆ 7, 9ರಾಗ 7 ಕಳೆದ್ರೆ 2, ಚಿಹ್ನೆ ಮೈನಸ್ is equal to 0. ಅಲ್ಲಿಗೆ ನಮಗೆ y square plus 6y minus 27 is equal to 0 ಬಂತು. ಅಂದರೆ ಇದು ನಮಗೆ ಅಪವರ್ತನ ಕ್ರಮದಲ್ಲಿ ಅಂದರೆ ನಮಗೆ ಬಂದಿರತಕ್ಕಂಥದ್ದು ವರ್ಗ ಸಮೀಕರಣದ ರೂಪದಲ್ಲಿ ಬಂದಿದೆ. ಅಂದರೆ a x square plus b x plus c is equal to 0 ರೂಪದಲ್ಲಿ ಇದೆ. ಈಗ y square plus 6y minus 27ನಲ್ಲಿ 27 ಇದೆ. ಇದನ್ನು ನಾವು ಅಪವರ್ತನಕ್ಕೆ ತಗೊಂಡ್ರೆ, ಅಂದರೆ ಇದರ ಫ್ಯಾಕ್ಟರ್ಸನ್ನು ತಗೊಂಡ್ರೆ ಏನು ಬರುತ್ತೆ, 27 ಇಂಟು 1, 9 ಇಂಟು 3. ಅಲ್ಲಿಗೆ 9 ಮೂರಲೆ 27 ಅಂದರೆ 9ರ 3 ಕಳೆದ್ರೆ 6 ವೈ. ಈ ಬೆಲೆಯನ್ನು ನಾವು ಅಪವರ್ತನ ಕ್ರಮದಿಂದ ಕಂಡುಹಿಡ್ಕೋಬಹುದು. Y square plus 9y plus minus 3y minus 27 is equal to 0. Y ತೆಗೆದ್ರೆ y plus 3 minus 3 common ತೆಗೆದ್ರೆ ಸಾರಿ 9, ಹಾಗೆಯೇ ಮೈನಸ್ 3 ಕಾಮನ್ ತೆಗೆದ್ರೆ plus 9 is equal to 0. Y plus 9 into y minus 3 is equal to 0. Y plus 9 is equal to 0. Y minus 3 is equal to 0. Y is equal to minus 9, y is equal to 3 ಆಯ್ತಂದರೆ y ಬೆಲೆ ನಮಗೆ ಒಂದು -9 ಬಂದಿದೆ, ಇನ್ನೊಂದು 3 ಬಂದಿದೆ. ಹಾಗಿದ್ದರೆ ಇವೆರಡೂ ಬೆಲೆನೂ ಹೌದು ಅಲ್ಲೋ ಅಂತಂದೇಳಿ ಬೇಕಾದರೂ ನೋಡ್ಬೋದು ನೀವು ತಾಳೆಯನ್ನು ನೋಡೋದಾದರೆ. ಈಗ ಡಿ ಬೆಲೆ square root of x2 minus x1 whole square ಅಂತ ತಗೊಂಡ್ರೆ ನಮಗೇನಿದೆ, ಪಿ ಬೆಲೆಯನ್ನು ತಗೊಂಡ್ರೆ ಪಿ ಬೆಲೆಯಲ್ಲಿ 2, -3 ಇದೆ. ಇನ್ನೊಂದೇನಿದೆ, ಕ್ಯೂ ಬೆಲೆ 10, y ಇದೆ. ನಾನು ವೈ ಬದಲಿ -9 ತಗೊಳ್ತೀನಿ. ಅಲ್ಲಿಗೆ x2 ಅಂದರೆ 10, 10ರಾಗ 2 ಕಳೆದ್ರೆ ಅಂದರೆ 10 minus 2 whole square plus minus 3 minus into minus 9 whole square. ಅಲ್ಲಿಗೆ ಏನು ಬರುತ್ತೆ, ರೂಟ್ ಆಫ್ 10ರಾಗ 2 ಕಳೆದ್ರೆ 8 square minus 3 minus into minus plus 9 whole square. ಅಲ್ಲಿಗೆ 8 8 64 ಪ್ಲಸ್ 9ರ 3 ಕಳೆದ್ರೆ 6 ಬರುತ್ತೆ, 6 ಸ್ಕ್ವಯರ್ ಅಂದರೆ 36 ಆಯಿತು. ಡಿ is equal to 6 4 10, 6 3 9, 1 ದಶಕ 10. ಅಲ್ಲಿಗೆ ಡಿ is equal to ಎಷ್ಟಾಯಿತು, 10. ಅಂದರೆ 9 ಕೂಡ ನಮ್ಮದು ಸರಿಯಾದ ಉತ್ತರ ಆಗಿದೆ. ಹಾಗಿದ್ರೆ 3ನ್ನು ಕೂಡ ಒಂದು ಸತಿ ನೋಡೋಣ, ಏನು ತೊಂದರೆ ಇಲ್ಲ. ಅಲ್ಲಿಗೆ ಪಿ ಬೆಲೆ, ನಮ್ಮದು ಪಿ ಬೆಲೆ ಇರ್ತಕ್ಕಂಥದ್ದು ಏನಿದೆ, 2, -3 ಇದೆ. ಕ್ಯೂ ಬೆಲೆ 10, ವೈ ಬದಲಿ ಯಾವ್ದು ತಗೊಳ್ಳೋಣ, 3 ತಗೊಳ್ಳೋಣ. ಅಲ್ಲಿಗೆ D is equal to square root of x2 ಅಂದರೆ 10 minus 2 whole square plus minus 3 minus minus 3 3 minus into minus ಅಂತಂದು ಹೇಳಿದರೆ ಪ್ಲಸ್ ಆಗುತ್ತೆ. ಒಂದು ನಿಮಿಷ.
ಅಲ್ಲಿಗೆ 3, ಇದರಲ್ಲಿರ್ತಕ್ಕಂಥದ್ದು 3 ಇದೆ, ಮೈನಸ್ 3 ಆದರೆ 2, -3 ಅಂದರೆ ಇಲ್ಲಿ ಪಿ ಬೆಲೆ ಬರ್ತಕ್ಕಂಥ 10 ಮೈನಸ್ 2 ಹೋಲ್ ಸ್ಕ್ವಯರ್. ಹಾಗೆಯೇ ಇನ್ನೊಂದು ವೈ ಬೆಲೆ ಯಾವುದಿದೆ ನಮ್ಮದು? 3 ಇದೆ. ನೆಕ್ಸ್ಟ್ ಬೆಲೆ 3 ಮೈನಸ್ 3 ಇದೆ, ಅಂದರೆ ಇದು ಪ್ಲಸ್ 3 ಮೈನಸ್ 3 whole square is equal to 8 square plus minus into minus plus ಆಯಿತು. 3 ಪ್ಲಸ್ 3 ಅಂತಂದು ಹೇಳಿದರೆ 6 ಸ್ಕ್ವಯರ್ ಆಯಿತು. ಅಲ್ಲಿಗೆ 64 ಪ್ಲಸ್ 36 D is equal to 100. ಅಲ್ಲಿಗೆ ಡಿ ಬೆಲೆ ಎಷ್ಟು ಬಂತು ನಮಗೆ? 10 ಆಯಿತು. 10 ಮಾನಗಳು. ಎರಡು ಬೆಲೆನೂ ಕೂಡ ಸರಿಯಾಗಿದೆ. Y is equal to -9, y is equal to 3. ಭಾಳ ಈಸಿ ಇರ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೆ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.